ಇಷ್ಟು ದಿನ ಮುಖ್ಯಮಂತ್ರಿ ಹುದ್ದೆ ಬದಲಾವಣೆ ಆಗುತ್ತೆ ಎನ್ನುವ ಚರ್ಚೆ ಇತ್ತು. ಇದೀಗ ಅದಕ್ಕೆ ಫುಲ್ ಸ್ಟಾಪ್ ಬಿದ್ದಂಗೆ ಕಾಣಿಸ್ತಾ ಇದೆ. ಯಾಕೆಂದ್ರೆ ಈಗ ಸಂಪುಟ ಪುನರ್ರಚನೆಯ ಚರ್ಚೆ ಜೋರಾಗಿದೆ. ಹೌದು, ಸಂಕ್ರಾಂತಿಯಲ್ಲಿ ಕ್ರಾಂತಿ ನಡೆಯುತ್ತೆ ಅಂದ್ರೆ ಅದು ಮುಖ್ಯಮಂತ್ರಿ ಹುದ್ದೆಯ ಬದಲಾವಣೆಯ ಕ್ರಾಂತಿ ಅಲ್ಲ, ಬದಲಾಗಿ ಸಂಪುಟ ಪುನರ್ರಚನೆಯ ಕ್ರಾಂತಿ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಈ ಹಿನ್ನೆಲೆಯಲ್ಲಿ ಬಹಳ ದೊಡ್ಡ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ರಾಹುಲ್ ಗಾಂಧಿ ಭೇಟಿಗೆ ಒಪ್ಪಿಗೆಯನ್ನು ಪಡೆಯುವ ಪ್ರಯತ್ನವನ್ನು ಮುಂದುವರಿಸ್ತಾ ಇದ್ದಾರೆ. ಸರ್ಜರಿಗೆ ಪ್ಲಾನ್ ಬೆನ್ನಲ್ಲೇ ಕೆಲ ಸಚಿವರಿಗೆ ಭಯ ಢವಢವ ಶುರುವಾಗ್ತಾ ಇದೆ. ತಮ್ಮನ್ನ ಸಂಪುಟದಿಂದ ಕೈಬಿಡುವ ಆತಂಕದಲ್ಲಿ ಕೆಲ ಸಚಿವರಿದ್ದಾರೆ. ಸಂಪುಟದ 7-8 ಹಿರಿಯ ಸಚಿವರಿಗೆ ಹೊರಹೋಗುವ ಆತಂಕ, ಹೊಸಬರಿಗೆ ಒಳಬರುವ ಸಂಭ್ರಮದ ಖುಷಿ. ಹೀಗಾಗಿ CM DCM ಹೆಗಲಿಗೆ ಅಥವಾ ದೆಹಲಿಗೆ ತೆರಳಿದ್ರೆ ನಾವು ಹೋಗಲಿಕ್ಕೆ ಸಿದ್ಧತೆಯನ್ನು ಮಾಡಿಕೊಳ್ಳಬೇಕು ಅಂತ ಹೇಳಿ ಶಾಸಕರು ಸಿದ್ಧತೆಯನ್ನು ಮಾಡಿಕೊಳ್ತಾ ಇದ್ದಾರೆ. ಹೈಕಮಾಂಡ್ ನಾಯಕರನ್ನು ಭೇಟಿ ಮಾಡಿ ಸಚಿವ ಸ್ಥಾನಕ್ಕೆ ಬೇಡಿಕೆಯನ್ನು ಇಡಲಿಕ್ಕೆ ಮುಂದಾಗ್ತಾ ಇದ್ದಾರೆ. ಹೀಗಾಗಿ ಮುಂದಿನ ವಾರ ಕೆಲ ಶಾಸಕರು ದೆಹಲಿಗೆ ಪ್ರಯಾಣ ಮಾಡುವ ಸಾಧ್ಯತೆಗಳಿದ್ದಾವೆ. ಅಲ್ಲಿಗೆ ತಮ್ಮ ಕುರ್ಚಿಯನ್ನು ಉಳಿಸಿಕೊಳ್ಳಬೇಕು ಅಂತ ಹೇಳಿ ಹಿರಿಯ ಸಚಿವರು ಪ್ರಯತ್ನ ಮಾಡಿದ್ರೆ, ಹೇಗಾದರೂ ಮಾಡಿ ಸಂಪುಟಕ್ಕೆ ಸೇರ್ಪಡೆಯಾಗಬೇಕು ಅಂತ ಹೇಳಿ ಹೊರಗುಳಿದಿರುವ ಶಾಸಕರು ನಿರಂತರ ಪ್ರಯತ್ನ ಮಾಡ್ತಾ ಇದ್ದಾರೆ. ಅಲ್ಲಿಗೆ ಬಹುತೇಕ ಶಾಸಕರಲ್ಲಿ ಪವರ್ ಶೇರಿಂಗ್ ಇಲ್ಲ, ಪವರ್ ಶೇರಿಂಗ್ ಮುಗಿದ ಅಧ್ಯಾಯ, ಇನ್ನೇನಿದ್ರೂ ಕೂಡ ಕ್ಯಾಬಿನೆಟ್ ರಿಷಫಲ್ ಮಾತ್ರ ಅನ್ನೋದು ಮನವರಿಕೆ ಆದಂತೆ ಕಾಣಿಸ್ತಾ ಇದೆ. ಸೊ ಹೀಗಾಗಿ ಈಗ ಕ್ಯಾಬಿನೆಟ್ ರಿಷಫಲ್ ಅಂತ ಬಂದರೆ ಅಲ್ಲಿಗೆ ಪವರ್ ಶೇರಿಂಗ್ ಪ್ರಶ್ನೆಯೇ ಉದ್ಭವಿಸೋದಿಲ್ಲ. ಪವರ್ ಶೇರಿಂಗ್ ಅನ್ನುವ ಆಸೆಯನ್ನು ಅಥವಾ ಮುಖ್ಯಮಂತ್ರಿ ಆಸೆಯನ್ನು DK Shivakumar ತಾತ್ಕಾಲಿಕವಾಗಿ ಆದರೂ ಕೈ ಬಿಡಬೇಕಾಗಿತ್ತು. ಗೊತ್ತಿಲ್ಲ, ಮುಂದಿನ ದಿನಗಳಲ್ಲಿ ಏನು ಬೇಕಾದ್ರೂ ಆಗ್ಬೋದು. ಬಟ್ ಸದ್ಯಕ್ಕಂತೂ DK ಶಿವಕುಮಾರ್ಗೆ ನಿರಾಸೆ ಅಂತೂ ಕಾಣಿಸ್ತಾ ಇದೆ ಸದ್ಯದ ಬೆಳವಣಿಗೆಗಳ ಪ್ರಕಾರ. ಸೊ ಹೀಗಾಗಿ CM Siddaramaiah ಅವರು ಹೇಗಾದರೂ ಮಾಡಿ ಕ್ಯಾಬಿನೆಟ್ ರಿಷಫಲ್ ಮಾಡಿಕೊಂಡು ತನ್ನ ಕುರ್ಚಿಯನ್ನು ಭದ್ರ ಮಾಡಿಕೊಳ್ಳುವ ನಿಟ್ಟಿನಲ್ಲಿ ಒಂದು ಹೆಜ್ಜೆ ಮುಂದಿಟ್ಟಿದ್ದಾರೆ.